Hi hello friends, welcome to Amulya Ammana Aduge. ಇವತ್ತಿನ ರೆಸಿಪಿ ಬಾಳೆ ದಿಂಡಿನ ಪಲ್ಯನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಕಿಡ್ನಿ ಸ್ಟೋನ್ಗೆ, ಹಾಗೆ ಮಲಬದ್ಧತೆಗೆ, ಹಾಗೆ ವೆಯ್ಟ್ ಲಾಸ್ ಮಾಡೋರ್ಗೂ ತುಂಬಾ ಒಳ್ಳೆಯದು ಈ ರೆಸಿಪಿ ಅಂತೂ. ಇದನ್ನು ವಾರಕ್ಕೊಂದ್ಸಾರಿ ಮಾಡಿ ತಿನ್ನೋದ್ರಿಂದ ಕಿಡ್ನಿ ಸ್ಟೋನ್ ಇರೋರಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಬನ್ನಿ ಈ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ಮೊದಲನೇದಾಗಿ ಒಂದು ಪಾತ್ರೆನ ತಗೊಂಡು ನಾನು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಮಜ್ಜಿಗೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಚೊಂಬು ನೀರನ್ನು ಸೇರಿಸ್ಕೊಳ್ಳೋಣ. ಏನಕ್ಕಪ್ಪ ಈ ಥರ ನೀರು ಫಸ್ಟೇ ರೆಡಿ ಮಾಡ್ಕೋಬೇಕಂದ್ರೆ, ನಾವು ಬಾಳೆ ದಿಂಡನ್ನ ಕಟ್ ಮಾಡಿ ಸೇರಿಸ್ಕೋಬೇಕಾಗುತ್ತೆ ಇದರಲ್ಲಿ. ಇಲ್ಲಾಂದರೆ ಬಾಳೆ ದಿಂಡು ಕಟ್ ಮಾಡಿ ಸೇರಿಸಿದ್ದಾದಮೇಲೆ ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಒಂದು ಬಾಳೆ ದಿಂಡನ್ನು ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಧ್ಯಭಾಗದಲ್ಲಿರೋದು ಮಾತ್ರ ನಾವು ಪಲ್ಯಕ್ಕೆ ಯೂಸ್ ಮಾಡಬೇಕು. ಸೈಡಲ್ಲಿ 2 ಲೇಯರ್ ಇದೆಯಲ್ಲ, ಅದನ್ನು ತಕ್ಕೊಬಿಡಬೇಕಾಗುತ್ತೆ. ನೀಟಾಗಿ ಚಾಕುನಲ್ಲಿ ಕಟ್ ಮಾಡಿ ನಿಧಾನಕ್ಕೆ 2 ಲೇಯರ್ನು ನಾನು ತೆಕ್ಕೊಬಿಡ್ತೀನಿ. ಏಕೆಂದರೆ ಮೇಲೆ ಇರೋ ಲೇಯರು ತಿನ್ನೋದಕ್ಕೆ ಸೂಕ್ತ ಅಲ್ಲ. ಒಳಗಡೆ ಏನಿದೆ ಒಂಥರ ರೌಂಡಾಗಿ ಕಾಣಿಸ್ತಾ ಇದೆಯಲ್ಲ, ಅದು ಮಾತ್ರ ನಾವು ಪಲ್ಯಕ್ಕೆ ಸೂಕ್ತ ಅಂತಲೇ ಹೇಳ್ಬೋದು. 2 ಲೇಯರು ನಾನು ತಕ್ಕೊಂಡು ಒಳಗಡೆ ಇರೋದಂತ ಮಾತ್ರ ನಾನು ಇಲ್ಲಿ ಈ ರೀತಿ ಕಟ್ ಮಾಡಿ ಇಟ್ಕೊಳ್ತೀನಿ. ಇದೆಲ್ಲ ವೇಸ್ಟೇನೆ, ನೀವಿಲ್ಲಿ ತೆಗಿತಾ ಇರೋದು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ವೇಸ್ಟು, ಇದೇನು ಯೂಸ್ ಆಗಲ್ಲ. ಈ ರೀತಿ ತಕ್ಕೋಬೇಕಾಗುತ್ತೆ ದಿಂಡನ್ನು. ಈಗ ನಾನು 2 ಸೈಡು ಏನು ಬ್ರೌನಿಶ್ ಆಗಿದೆಯಲ್ಲ ಅದನ್ನು ಕಟ್ ಮಾಡಿ ತೆಗೆದ್ಬಿಡ್ತೀನಿ. ತೆಗ್ದಿದ್ದಾದಮೇಲೆ ಇಲ್ಲಿ ಕಟ್ ಮಾಡೋದು ಒಂದು ಬಾಳೆ ದಿಂಡು ಕಟ್ ಮಾಡೋದು ಒಂದು ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಏನು ನಿಮಗೆ ಕಾಣಿಸ್ತಾ ಇದೆಯಲ್ಲ ನಾರು ನಾರು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ತಕ್ಕೊಬಿಡಬೇಕು ಫಸ್ಟೇ. ಒಂದೊಂದು ರೌಂಡ್ ರೌಂಡಾಗಿ ಕಟ್ ಮಾಡೋವಾಗೂ ಈ ಥರ ಎಳೆ ಎಳೆ ಬರುತ್ತೆ. ಇದನ್ನು ನೀಟಾಗಿ ತೆಕ್ಕೊಂಬಿಡಿ. ಅದನ್ನು ತೆಗ್ದಿಲ್ಲ ಅಂದರೆ ತಿನ್ನೋವಾಗ ಅಷ್ಟು ಚೆನ್ನಾಗಾಗಲ್ಲ ಪಲ್ಯ, ಬಾಯಿಗೆ ಕಚ ಕಚ ಅಂತ ಸಿಗುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದೊಂದಾಗಿ ಕಟ್ ಮಾಡಿ ಈ ರೀತಿ ಸಣ್ಣ ಸಣ್ಣದಾಗಿ ಪೀಸನ್ನು ಮಾಡಿ ನಾವು ಏನು ಮಜ್ಜಿಗೆ ನೀರನ್ನು ರೆಡಿ ಮಾಡಿಟ್ಟಿರ್ತೀವಲ್ಲ ಅದಕ್ಕೆ ಎಲ್ಲನೂ ಈ ರೀತಿ ಕಟ್ ಮಾಡಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡಿದ್ದಾದಮೇಲೆ ನಾವು ಈ ರೀತಿ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೋಬೇಕಾಗುತ್ತೆ. ಮಜ್ಜಿಗೆ ನೀರಿಲ್ಲ ಅಂದರೆ ಒಂದು ಸ್ವಲ್ಪ ನೀರಲ್ಲಿ ನಿಂಬೆಹಣ್ಣು ಹಿಂಡ್ಕೊಂಡು ಬೇಕಾದ್ರೂ ಈ ರೀತಿ ಇಟ್ಕೋಬೋದು. ಇಲ್ಲಿ ನಾನೊಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಸಾಸಿವೆ ಒಂದು ಅರ್ಧ ಟೇಬಲ್ ಸ್ಪೂನು, ಹಾಗೆ ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನನ್ನು ಹಾಕಿ ಚೆನ್ನಾಗಿ ಸಿಡಿಯೋವರೆಗೂ ಬಿಡೋಣ. ಇದೆರಡು ಸಿಡ್ದಿದ್ದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನು ಇಲ್ಲಾಂದರೆ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಳ್ಳಿ. ಕಡಲೆಬೇಳೆ ಸ್ವಲ್ಪ ಬ್ರೌನ್ ಆದಮೇಲೆ ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೋಬೋದು. ಬೇರೆ ಯಾವುದೇ ಪುಡಿನ ನಾವು ಇಲ್ಲಿ ಸೇರಿಸ್ತಾ ಇಲ್ಲ. ಅದಕ್ಕೋಸ್ಕರ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಇವಾಗಲೇ ಹಸಿಮೆಣ್ಸಿನ್ಕಾಯಿ ಒಂದು ಸೇರಿಸ್ಕೊಳ್ಳಿ. ನಾನೊಂದು ಇಲ್ಲಿ 8 ಹಸಿಮೆಣ್ಸಿನ್ಕಾಯಿನ ಸೇರಿಸಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಇಲ್ಲಿ ಒಂದು ಚಿಕ್ಕ ಲೋಟ, ನಾವು ಟೀ ಕುಡಿತೀವಲ್ಲ ಆ ಲೋಟದಲ್ಲಿ ಒಂದು ಲೋಟ ಹೆಸರುಬೇಳೆನ ಒಂದು 15 ನಿಮಿಷ ನೆನೆಸಿ ನೀರೆಲ್ಲ ಸ್ಟ್ರೈನ್ ಮಾಡಿ ನಾನು ಇದಕ್ಕೆ ಈ ಒಗ್ಗರಣೆಗೆ ಸೇರಿಸಿದ್ದೀನಿ. ಹೆಸರುಬೇಳೆ ತುಂಬ ಇಂಪಾರ್ಟೆಂಟು ಇದಕ್ಕೆ. ಆ ಹೆಸರುಬೇಳೆಯಿಂದ ಒಳ್ಳೆ ರುಚಿ ಬರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿ ಒಂದು ಸ್ವಲ್ಪ ಎಣ್ಣೆಲಿ ಬಾಡಿಸಿ ಈ ರೀತಿ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಇದಕ್ಕೆ ಏನು ನಾವು ಕಟ್ ಮಾಡಿ ಇಟ್ಟಿರ್ತೀವಲ್ವ ಇದನ್ನು ಬಾಳೆದಿಂಡನ್ನು, ಅದನ್ನು ನಾವು ನೀಟಾಗಿ ಎಲ್ಲನೂ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಡು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. ನೀಟಾಗಿ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿಕೊಂಡು ಈಗ ನಾವು ಇದಕ್ಕೆ ಏನಪ್ಪ ಮಾಡಬೇಕಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಟೈಮಲ್ಲೇ ಸೇರಿಸ್ಕೊಳ್ಳೋಣ. ಒಂದು ಸ್ಪೂನಷ್ಟು ನಾನು ಸೇರಿಸ್ಕೊಂಡಿದ್ದೀನಿ. ಕಲ್ಲುಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಕಲ್ಲುಪ್ಪು ಮೆಜರ್ಮೆಂಟ್ ಗೊತ್ತಿಲ್ಲ ಅನ್ನೋರು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇಲ್ಲಿ ನಾನು ಅರ್ಧ ಲೋಟ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಹೆಸರುಬೇಳೆ ಎಷ್ಟು ತೊಗೊಂಡಿರ್ತೀವೋ ಅದರದ್ದು ಡಬಲ್ಲು ನೀವು ನೀರನ್ನು ತಗೋಬೇಕಾಗುತ್ತೆ. ನೀರನ್ನು ತಗೊಂಡು ಮುಚ್ಚಿ ನಾವು ನೀರು ಫುಲ್ಲು ಡ್ರೈ ಆಗೋವರೆಗೂ ಚೆನ್ನಾಗಿ ಹೆಸರುಬೇಳೆ ಬೇಯೋವರೆಗೂ ಬೇಯಿಸ್ಕೋಬೇಕು. ಅಲ್ಲಿವರೆಗೂ ಬೇಯಿಸ್ಕೊಂಡು ಲಾಸ್ಟಲ್ಲಿ ನಾನು ಕೊತ್ತಂಬರಿ ಮತ್ತು ಒಂದು ಇಡಿಯಷ್ಟು ಕಾಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಏನಾದ್ರು ನೀರಿನ ಅಂಶ ಇದ್ದರೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಪಲ್ಯ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಬಾಳೆದಿಂಡಿನ ಪಲ್ಯ. ಈಗ ಬಾಳೆದಿಂಡಿನ ಪಲ್ಯ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ Amulya Ammana Aduge ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you so much.